ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು gruhalakshmi ಯೋಜನೆಯ ಹಣದ ಕಂತಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಏನು gruhalakshmi ಯೋಜನೆಯ ಹಣದ ಕಂತಿನ ಬಗ್ಗೆ ಅಂತಂದರೆ, ಇತ್ತೀಚೆಗೆ ಈ gruhalakshmi ಯೋಜನೆಯ ಹಣದ ವಿಚಾರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೀಡಿಯಾದಲ್ಲಿ ಕೆಲವೊಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. ಅಲ್ಲಿ ಎಷ್ಟೊಂದು ಕನ್ಫ್ಯೂಷನ್ಗಳಾಗಿದ್ದಾವೆ ಅಂದರೆ ಅವ್ರು ಹೇಳ್ತಾ ಇರೋದೇ ತಪ್ಪಾ ಅಥವಾ ಇದನ್ನು ಯಾಮಾರಿಸ್ತಿದ್ದಾರಾ ಒಂದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಅವರು ಯಾವುದೋ ಒಂದು ಸಭೆಯಲ್ಲಿ ವರ್ಷಕ್ಕೆ ಎಷ್ಟು ದಿನ ಅನ್ನೋದನ್ನೇ ಮರ್ತ್ಕೊಂಡ್ಬಿಟ್ಟಿದ್ರು. ಮುನ್ನೂರ ಅರವತ್ನಾಲ್ಕು ದಿನ, ಮುನ್ನೂರ ಐವತ್ನಾಲ್ಕು ದಿನ ಅಂತ ಎಲ್ಲ ಹೇಳ್ತಾ ಇದ್ರು. ಹಂಗಾಗಿ ಆ ಒಂದು ಮರವಿನಿಂದಾಗಿ ಅವರೇನಾದರೂ ಈ gruhalakshmi ಯೋಜನೆಯ ಎಷ್ಟು ಕಂತುಗಳನ್ನು ನಾವು ಕೊಟ್ಟಿದ್ದೀವಿ, ಎಲ್ಲಿವರೆಗೂ ಯಾವ ತಿಂಗಳಿನವರೆಗೂ ಕೊಟ್ಟಿದ್ದೀವಿ, ಸೊ ಹಂಗಾಗಿ ಇನ್ನು ಯಾವ ತಿಂಗಳಿನ ಹಣ ಬಾಕಿ ಇದೆ, ಯಾವುದನ್ನು ಕೊಡಬೇಕು ಅನ್ನೋದು ಅವ್ರಿಗೇನು ಗೊತ್ತಾಗ್ತಿಲ್ವೋ ಏನೋ, ಅಥವಾ ಈ ಈ ಹಣವನ್ನು ಕೊಡೋದಕ್ಕೆ ಕಷ್ಟ ಆಗಿ, ಯಾಕೆಂದರೆ ಏಪ್ರಿಲ್ ತಿಂಗಳಿಂದನೂ ಕೂಡ ದುಡ್ಡನ್ನು ಕೊಟ್ಟಿಲ್ಲ, ಹಂಗಾಗಿ ಹಣವನ್ನು ಹೊಂದಿಸೋದಕ್ಕೆ ಕಷ್ಟ ಆಗಿ ಸೊ ಒಂದೆರಡು ತಿಂಗಳಿನ ಹಣವನ್ನು ಕೊಡೋದು ಬೇಡ, ಯಾಮಾರಿಸ್ಬಿಡೋಣ ಅನ್ನೋ ರೀತಿಯಲ್ಲಿ ಏನಾದರೂ ಈ ರೀತಿ ಹೇಳ್ತಾ ಇದ್ದಾರೋ ಒಂದು ಕೂಡ ಗೊತ್ತಿಲ್ಲ. ಆದರೆ ಅವ್ರು ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ನಿಮಗೆ ನಮಗೆಲ್ಲ ಇನ್ನು ಎಷ್ಟು ಕಂತಿನ ಹಣ ಬಾಕಿ ಇದೆ, ಎಲ್ಲಿವರೆಗೂ ಹಣ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಈ ವಹ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಕಂತಿನ ಹಣ ಬಿಡುಗಡೆ ಆಯಿತು. ಅವತ್ತಿನ ದಿನವೇ ಸುಮಾರು ನಲವತ್ತು ಲಕ್ಷ ಮಹಿಳೆಯರ ಖಾತೆಗೆ ಹಣ ಕೂಡ ಜಮೆ ಆಯಿತು. ಇನ್ನು ಕೆಲವರ ಖಾತೆಗೆ ನಿಧಾನವಾಗಿ ಜಮೆ ಆಗ್ತಾ ಇರುತ್ತೆ. ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚಿನ ಜನ ಇದಕ್ಕೆ ನೋಂದಾಯಿಸ್ಕೊಂಡಿದ್ದಾರೆ ಈಗ ಸದ್ಯದ ಪರಿಸ್ಥಿತಿಗೆ. ಹಾಗಾಗಿ ಅಷ್ಟು ಜನಕ್ಕೂ ಕೂಡ ಹಣ ಜಮೆ ಆಗಬೇಕಾಗುತ್ತೆ. ಹಾಗಾಗಿ ಎಲ್ರಿಗೂ ಒಂದೇ ಸಲ ಜಮೆ ಆಗೋದಿಲ್ಲ. ಸೊ ಸ್ವಲ್ಪ ಸ್ವಲ್ಪವಾಗಿ ನಿಧಾನಕ್ಕೆ ಜಮೆ ಆಗುತ್ತೆ. ಹಾಗಾಗಿ ನಾಲ್ಕೈದು ದಿನಗಳ ಸಮಯವನ್ನು ತಗೊಳ್ಳುತ್ತೆ, ನಿಮ್ಮ ಎಲ್ಲ ದಾಖಲಾತಿಗಳು ಸರಿಯಾಗಿದ್ದರೆ ಮಾತ್ರ. ಸ್ನೇಹಿತರೆ, ಇಲ್ಲಿ ಜಮೆ ಆಗಬೇಕಾಗಿದ್ದಿದ್ದು ನಮಗೆ ಏಪ್ರಿಲ್ ತಿಂಗಳಿನಿಂದ ಕೂಡ. ಆದರೆ ಈಗ ಅವರು ಏನು ಒಂದು ಕಂತಿನ ಹಣ ಹಾಕಿದ್ದಾರೆ, ಅದು ಏಪ್ರಿಲ್ ತಿಂಗಳಿನ ಇಪ್ಪತ್ತೊಂದನೇ ಕಂತಿನ ಹಣ. ಹಾಗಾದರೆ ಇನ್ನು ಮೇ, ಜೂನ್, ಜುಲೈ ಇನ್ನು ಮೂರು ಕಂತಿನ ಹಣ ಬರಬೇಕಾಗುತ್ತೆ. ಆಗಸ್ಟ್ ತಿಂಗಳು ಬಿಟ್ಬಿಡಿ, ಅದು ಈಗ ಪ್ರಾರಂಭವಾಗಿದೆ, ಅದು ಇಲ್ಲ ಅಂದ್ಕೊಂಡ್ರು ಕೂಡ ಇನ್ನೂ ಕೂಡ ಮೇ, ಜೂನ್, ಜುಲೈ ಮೂರು ತಿಂಗಳಿನ ಹಣ ಬರಬೇಕಾಗಿದೆ. ಅಂದರೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕನೇ ಕಂತಿನ ಹಣ ಬರಬೇಕಾಗಿದೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ಜೂನ್ ಜುಲೈ ತಿಂಗಳಿನ ಹಣವನ್ನು ಬಿಡುಗಡೆ ಮಾಡಿದ್ದೀವಿ, ಈಗಾಗಲೇ ಜೂನ್ ತಿಂಗಳಿನ ಹಣವನ್ನು ನಾನು ಟ್ರೆಜರಿಗೆ ಹಾಕಿದ್ದೀನಿ, ಅಲ್ಲಿಂದ ಎಲ್ಲರೂ ಖಾತೆಗೆ ಜಮೆ ಆಗೋದಕ್ಕೆ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಗೃಹಲಕ್ಷ ಗೃಹಲಕ್ಷ್ಮಿಯ ಆ ಒಂದು ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದನೇ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ. ಕೆಲವ್ರಿಗೆ ಅದು ಕೂಡ ಆಗಿಲ್ಲ, ಅಲ್ಲೂ ಕೆಲವೊಂದಷ್ಟು ತಾಂತ್ರಿಕ ದೋಷಗಳು ಇರಬಹುದು, ಆದರೆ ಕೆಲವ್ರಿಗಂತೂ ಆಗಿದೆ. ಅವ್ರು ಹೇಳ್ತಾ ಇರೋದು ಜೂನ್ ಜುಲೈ ತಿಂಗಳಿನ ಹಣವನ್ನು ಹಾಕ್ತಾ ಇದ್ದೀವಿ, ಜೂನ್ ತಿಂಗಳಿನ ಹಣ ಆಗ ಆಲ್ರೆಡಿ ಖಾತೆಗೆ ಜಮೆ ಆಗ್ತಾ ಇದೆ, ಇನ್ನು ಜುಲೈ ತಿಂಗಳಿನ ಹಣವನ್ನು ಗೌರಿ ಗಣೇಶ ಹಬ್ಬದಷ್ಟರೊಳಗಡೆ ಎಲ್ಲರ ಖಾತೆಗೆ ಹಾಕ್ತೀವಿ. ಅಂದರೆ ಸದ್ಯ ಒಂದೇ ತಿಂಗಳಲ್ಲಿ ಹಬ್ಬಗಳು ಬರ್ತಾ ಇರೋದ್ರಿಂದ ಅಷ್ಟು ದಿನಗಳಿಂದ ನಾವು ದುಡ್ಡನ್ನು ಕೊಡೋಕ್ಕಾಗಿಲ್ಲ, ಹಬ್ಬದ ಸಂದರ್ಭದಲ್ಲಿ ಜನಗಳಿಗೆ ಖುಷಿ ಕೊಡೋ ರೀತಿಯಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿನ ನಂತರ ಆಗಸ್ಟ್ ತಿಂಗಳಿನ ಹಣವನ್ನು ಕೂಡ ಹಾಕ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಆದರೂ ಆದರೆ ಅವ್ರು ಹೇಳ್ತಾ ಇರೋದು ಮೇ, ಏಪ್ರಿಲ್ಲು ಮತ್ತು ಮೇ ತಿಂಗಳಿನ ಹಣದ ಬಗ್ಗೆ ಮಾತಾಡ್ತಾ ಇಲ್ಲ, ಜೂನ್ ಜುಲೈ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಏಪ್ರಿಲ್ ಮೇ ತಿಂಗಳಿನ ಹಣ ಕೊಡೋದು ಯಾರು? ಇವರೇನಾದರೂ ನಾವು ವರ್ಷದ ಪ್ರಾರಂಭದಲ್ಲಿ, ಆರ್ಥಿಕ ವರ್ಷದ ಪ್ರಾರಂಭದಲ್ಲಿ ಸಮಸ್ಯೆ ಆಗುತ್ತೆ, ನಾವು ಎರಡು ತಿಂಗಳ ಹಣ ಕೊಡೋಕ್ಕಾಗಲ್ಲ ಅಂತ ಏನಾದರೂ ಹೇಳಿದ್ರೆ ಏನಿಲ್ಲ ತಾನೇ. ಪ್ರತಿ ಏಪ್ರಿಲ್ ಮತ್ತು ಮೇ ತಿಂಗಳಿನ ಹಣ ಅಂತ ಅವ್ರು ಹೇಳಬೇಕು. ಅಂದರೆ ಯಾವ ಅರ್ಥದಲ್ಲಿ ಅವರು ಈ ರೀತಿ ಹೇಳ್ತಿದ್ದಾರೆ ಖಂಡಿತ ಗೊತ್ತಿಲ್ಲ. ಆದರೆ ಬರಬೇಕಾಗಿರೋದು ಮಾತ್ರ ಏಪ್ರಿಲ್ನಿಂದನೂ ಕೂಡ ಯಾರಿಗೂ ಹಣ ಬಂದಿಲ್ಲ, ಅವರು ಬಿಡುಗಡೆ ಕೂಡ ಮಾಡಿಲ್ಲ. ಏಪ್ರಿಲ್ ತಿಂಗಳಿನ ಹಣ ಅಂದರೆ ಇಪ್ಪತ್ತೊಂದನೇ ಕಂತು, ಏಪ್ರಿಲ್, ಮೇ, ಜೂನ್, ಜುಲೈ ಈ ನಾಲ್ಕು ಕಂತಿನ ಹಣ ಬರಬೇಕಾಗಿರೋದು. ಈಗ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಇನ್ನೊಂದು ಕಂತಿನ ಹಣವನ್ನು ಕೂಡ ಗೌರಿ ಗಣೇಶ ಹಬ್ಬದಷ್ಟರೊಳಗಡೆ ಕೊಟ್ಟು ಹಾಕ್ಬಿಡ್ತೀವಿ ಅಕೌಂಟ್ಗೆ ಅಂತ ಹೇಳಿದ್ದಾರೆ. ಹಾಗಾದರೆ ಅದನ್ನು ಹಾಕಿದ್ರೆ ಏಪ್ರಿಲ್ ಮತ್ತು ಮೇ ತಿಂಗಳಿನ ಹಣ ಬಂದಂಗಾಗುತ್ತೆ. ಜೂನ್ ಜುಲೈ ತಿಂಗಳಿನ ಹಣ ಇನ್ನೂ ಪೆಂಡಿಂಗಲ್ಲೇ ಇರುತ್ತೆ. ಆದರೆ ಅವ್ರು ಹೇಳ್ತಾ ಇರೋದು ಜೂನ್ ಜುಲೈ ತಿಂಗಳಿನ ಹಣವನ್ನು ಹಾಕ್ತಾ ಇದ್ದೀವಿ ಅಂತ. ಹಾಗಾದರೆ ಏಪ್ರಿಲ್ ಮೇ ತಿಂಗಳಿನ ಹಣವನ್ನು ಕೊಡೋರು ಯಾರು? ಯಾರ ಹತ್ರ ಹೋಗಿ ಇದನ್ನು ಕೇಳಬೇಕು? ಸೊ ಇದು ಏನಕ್ಕೆ ಈ ರೀತಿ ಅವ್ರು ಹೇಳ್ತಿದ್ದಾರೆ? ನಾನು ಮೊದಲೇ ಹೇಳಿದ್ನಲ್ಲ, ಅವರಿಗೆ ವರ್ಷಕ್ಕೆ ಎಷ್ಟು ದಿನ ಅನ್ನೋದೇ ನೆನಪಲ್ಲಿ ಇರೋದಿಲ್ಲ. ಹಾಗಾಗಿ ಆ ಒಂದು ಕನ್ಫ್ಯೂಷನಲ್ಲಿ ಏನಾದರೂ ಅವರು ಹೇಳಿರ್ಬೋದು ಬಾಯಿ ತಪ್ಪಿ. ಆದರೆ ಸರ್ಕಾರ ಯಾವುದೇ ಕಾರಣಕ್ಕೂ ಮೋಸ ಮಾಡದೆ, ಯಾಮಾರಿಸದೆ ಈ ಕಂತಿನ ಹಣಗಳನ್ನು ವಿಧ ಹಂತ ಹಂತವಾಗಿ ಖಾತೆಗೆ ಜಮೆ ಮಾಡಬಹುದು. ಆದರೆ ನಾನು ಹೇಳ್ತಾ ಇರೋ ಮಾಹಿತಿ ಸರಿಯಾಗಿದೆ ಅಂತ ನನ್ನ ಭಾವನೆ. ನೀವು ಕೂಡ ಎಷ್ಟು ಕಂತಿನ ಹಣ ಇದುವರೆಗೂ ಬಿಡುಗಡೆಯಾಗಿದೆ, ಇನ್ನು ಎಷ್ಟು ಕಂತಿನ ಹಣ ಬಾಕಿ ಇದೆ ಅಂತ ಡಿ ಬಿ ಟಿ ಆ್ಯಪ್ ಮುಖಾಂತರ ಚೆಕ್ ಮಾಡ್ಕೋಬೋದು, ಅಥವಾ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಅಲ್ಲಿಂದ ಬೇಕಾದ್ರೆ ಚೆಕ್ ಮಾಡ್ಬೋದು. ದಯವಿಟ್ಟು ಕೂಡ ನೀವು ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿದೆ, ಎಲ್ಲಿವರೆಗೂ ಬಂದಿದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳು ನಿಮಗೆ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮತ್ತೊಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಧನ್ಯವಾದಗಳು.